Doctor Vishnuvardhan ಅಂದರೆ ಕನ್ನಡ ಚಿತ್ರರಂಗದ ಸಿಂಹ ಎಂದೇ ಖ್ಯಾತಿ. ಡಾಕ್ಟರ್ ರಾಜ್ಕುಮಾರ್ ಬಿಟ್ಟರೆ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಹೆಚ್ಚು ಅಭಿಮಾನಿಗಳು ಇರೋದು. ಆದರೂ ವಿಷ್ಣುವರ್ಧನ್ ಅವರು ನಿಜ ಜೀವನದಲ್ಲಿ ಎದುರಿಸಿದ ಅವಮಾನ ಒಂದೆರಡಲ್ಲ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ವಿಷ್ಣುವರ್ಧನ್ ಅವರಿಗೆ ಆದಷ್ಟು ನೋವು, ಅವಮಾನವನ್ನ ಬೇರೆ ಯಾವ ನಟನೂ ಅನುಭವಿಸಿಲ್ಲ, ಮುಂದೆ ಅನುಭವಿಸಲು ಸಾಧ್ಯವಿಲ್ಲ ಎಂದು ವಿಷ್ಣುವರ್ಧನ್ ಅವರ ಸಮಕಾಲೀನ ಕಲಾವಿದರು ಹೇಳ್ತಾರೆ. ಅವರ ತಂದೆ ನಿಧನ ಹೊಂದಿದಾಗ ಪಾರ್ಥಿವ ಶರೀರದ ಮೆರವಣಿಗೆಯಲ್ಲಿ ಕಲ್ಲುಗಳನ್ನ ಎಸೆದ ಘಟನೆಯನ್ನ ನೆನಪಿಸಿಕೊಂಡು ಅದೆಷ್ಟು ಸಲ ಕಣ್ಣೀರಾಕಿದ್ದಾರೋ ಗೊತ್ತಿಲ್ಲ. ಆ ಘಟನೆ ನಡೆದಾಗ ಅವರಲ್ಲೊಂದು ಸಣ್ಣ ಆವೇಶ ಹೊರಹೊಮ್ಮಿತ್ತು. ನಾನೇನಾದ್ರೂ ಅನ್ಯಾಯ ಮಾಡಿದ್ರೆ ನನ್ನ ಮೇಲೆ ಕಲ್ಲು ಬಿಸಾಡಲಿ, ಆದ್ರೆ ನನ್ನ ತಂದೆಯ ಪಾರ್ಥಿವ ಶರೀರದ ಮೇಲೆ ಕಲ್ಲು ಬಿಸಾಡುವವರು ನನ್ನ ಮುಂದೆ ಬರಲಿ ಎಂದು ಚಾಲೆಂಜ್ ಹಾಕಿದ್ದರು. ಅವರ ಮದುವೆ ಸಂದರ್ಭದಲ್ಲೂ ಕಲ್ಲು ತೂರಾಟ ನಡೀತಂತೆ. ವಿಷ್ಣುವರ್ಧನ್ ಅವರು ಭಾರತಿಯವರಿಗೆ ತಾಳಿ ಕಟ್ಟುವ ಸಂದರ್ಭದಲ್ಲೂ ಅವರ ಮೇಲೆ ಕಲ್ಲು ತೂರಿ ಬಂದಿತ್ತು. ಅದು ವಿಡಿಯೋದಲ್ಲೂ ಚಿತ್ರಣಗೊಂಡಿತ್ತು. ಅದನ್ನ ನೋಡಿದಾಗಲೂ ವಿಷ್ಣುವರ್ಧನ್ ಕೋಪ ಮಾಡಿಕೊಳ್ಳುತ್ತಿದ್ದರಂತೆ. ನನ್ನ ಮದುವೆ ಸಂದರ್ಭದಲ್ಲಿ ನನ್ನ ಕುಟುಂಬದವರಿಗೆ ನನ್ನನ್ನ ನೋಡದಂತೆ ಮಾಡಿಬಿಟ್ರು, ನಾನೇನು ತಪ್ಪು ಮಾಡಿದ್ದೀನಿ ಅಂತ ಹೀಗೆ ಮಾಡಿದ್ರೋ ಗೊತ್ತಿಲ್ಲ ಎಂದು ವಿಷ್ಣುವರ್ಧನ್ ಬೇಸರಗೊಂಡಿದ್ರು. ಅದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಮಯ. ಬಂಧನ ಚಿತ್ರ ಬೆಂಗಳೂರಿನ ಅಪರ್ಣಾ ಚಿತ್ರಮಂದಿರದಲ್ಲಿ ತೆರೆ ಕಂಡಿತ್ತು. ಆ ಸಮಯದಲ್ಲೇ ಚಿತ್ರಮಂದಿರದ ಬಳಿ ಬಾಂಬ್ ಸ್ಫೋಟಗೊಂಡಿತ್ತು. ಚಿತ್ರ ನೋಡಲು ಬಂದ ಪ್ರೇಕ್ಷಕರ ಮೇಲೆ ಖಾರದ ಪುಡಿ ಎರಚಲಾಗಿತ್ತು. ಅಷ್ಟೇ ಅಲ್ಲದೆ ವಿಷ್ಣುವರ್ಧನ್ ಚಿತ್ರೀಕರಣಕ್ಕೆಂದು ಹೊರ ಊರುಗಳಿಗೆ ಹೋದಾಗ ಅವರ ಮನೆ ಮೇಲೆ ಕಲ್ಲು ತೂರಾಟ ನಡೀತಿತ್ತು. ಹೀಗೆ ಒಂದು ಕಡೆ ಅಭಿಮಾನಿಗಳಿಗೆ ಖಾರದ ಪುಡಿಯ ಶಿಕ್ಷೆ, ಮನೆಯವರಿಗೆ ಕಲ್ಲು ತೂರಾಟದ ಶಿಕ್ಷೆ, ಹೀಗೆ ಸುತ್ತಲೂ ಬರೀ ಹಿಂಸೆಗಳೇ ನಡೀತಿದ್ದನ್ನ ಕಂಡು ರೋಸಿ ಹೋಗಿದ್ದ ವಿಷ್ಣುವರ್ಧನ್ ನನ್ನಿಂದ ನನ್ನ ಅಭಿಮಾನಿಗಳಿಗೆ ತೊಂದರೆ ಆಗದೇ ಇರಲಿ ಅಂತ ಕನ್ನಡ ಚಿತ್ರರಂಗವನ್ನೇ ಬಿಟ್ಟು ತಮಿಳುನಾಡಿಗೆ ಹೊರಟು ಬಿಟ್ಟಿದ್ರು. ಅಂದಿನ ಮದ್ರಾಸಿಗೆ ಹೋಗಿ ನೆಲೆಸಿದ್ದ ವಿಷ್ಣುವರ್ಧನ್ ಅವರ ಮನಸ್ಸು ಸದಾ ಕನ್ನಡ ಹಾಗೂ ಕನ್ನಡ ಅಭಿಮಾನಿಗಳ ಕಡೆಗೆ ತುಡಿತಾಯಿತ್ತು. ಅದೇ ಸಂದರ್ಭಕ್ಕೆ ಆವತ್ತಿನ ಪ್ರಭಾವಿ ರಾಜಕಾರಣಿಯಾಗಿದ್ದ ಜೀವರಾಜ್ ಆಳ್ವಾ ಅವರು ಖುದ್ದು ವಿಷ್ಣುವರ್ಧನ್ ಅವರನ್ನ ಒತ್ತಾಯ ಮಾಡಿ ಮತ್ತೆ ಕರುನಾಡಿಗೆ ಕರೆತಂದ್ರು. ವಿಷ್ಣುವರ್ಧನ್ ಅವರಿಗೆಂದೇ ವಿಶೇಷ ಭದ್ರತೆಗೆ ಕ್ರಮ ಕೈಗೊಂಡಿದ್ರು.
ನಂತರವಾದರೂ ಅವರ ಸಿನಿ ಜರ್ನಿ ಸುಗಮವಾಯ್ತಾ? ಖಂಡಿತ ಇಲ್ಲ. ವಿಷ್ಣುವರ್ಧನ್ ಅವರ ಚಿತ್ರಗಳ ವಾಲ್ ಪೋಸ್ಟರ್ ಹರಿದು ಹಾಕೋದು, ಸಗಣಿಯಿಂದ ಅವರ ಮುಖವನ್ನ ಮುಚ್ಚೋದು, ಅವರ ಕಾರಿಗೆ ಬೇಕೆಂದೇ ಅಡ್ಡಿ ಬರೋದು, ಹೀಗೆ ನಾನಾ ದುಷ್ಕೃತ್ಯಗಳು ನಡೀತಾನೆ ಹೋದ್ವು. ಇಲ್ಲಿ ಗಮನಿಸಬೇಕಾದ ಮುಖ್ಯವಾದ ಸಂಗತಿ ಏನೆಂದರೆ, ಕನ್ನಡದ ಒಬ್ಬ ಸೂಪರ್ ಸ್ಟಾರ್ ಹೀಗೆ ನಿತ್ಯವೂ ಕಿಡಿಗೇಡಿಗಳ ವಿರುದ್ಧ ಸೆಣಸಾಡಬೇಕಾದ ಪರಿಸ್ಥಿತಿ ಇದ್ರೂ ಚಿತ್ರರಂಗದ ಕಲಾವಿದರಾಗ್ಲಿ, ತಂತ್ರಜ್ಞರಾಗ್ಲಿ ಅಥವಾ ಸಾಹಿತಿಗಳಾಗ್ಲಿ, ಬುದ್ಧಿಜೀವಿಗಳಾಗ್ಲಿ ಅವರ ನೆರವಿಗೆ ಬರಲೇ ಇಲ್ಲ. ಕನಿಷ್ಠ ವಿಷ್ಣುವರ್ಧನ್ ಪರ ಗಟ್ಟಿ ದನಿಯೂ ಕೇಳಿಸ್ಲಿಲ್ಲ. ವಿಷ್ಣುವರ್ಧನ್ ಅವರಿಗೆ ಹೀಗೆಲ್ಲ ಹಿಂಸೆ ಕೊಡುತ್ತಿದ್ದವರು ಬೇರೆ ಯಾವುದೇ ಭಾಷೆಯ ಪ್ರೇಕ್ಷಕರಲ್ಲ ಅಥವಾ ಬೇರೆ ಯಾವುದೇ ರಾಜ್ಯದಿಂದ ಬಂದವರೂ ಅಲ್ಲ. ಇಲ್ಲೇ ನಮ್ಮ ನಾಡಿನಲ್ಲೇ ಹುಟ್ಟಿ ಬೆಳೆದ ಅಪ್ಪಟ ಕನ್ನಡ ಪ್ರೇಕ್ಷಕರು. ಯಾಕೆ ಹಾಗೆ ಮಾಡಿದ್ರು? ವಿಷ್ಣುವರ್ಧನ್ ಅವರೇ ಹೇಳುವಂತೆ ಅವರೇನು ಅಂತ ಮಾಡಬಾರದ ತಪ್ಪನ್ನ ಮಾಡಿದ್ರು ಎಂದರೆ ಉತ್ತರ ಇವತ್ತಿಗೂ ಗಂಧದ ಗುಡಿಗೆ ಕರೆದುಕೊಂಡು ಹೋಗಿಬಿಡತ್ತೆ. ಅದು ವಿಷ್ಣುವರ್ಧನ್ ಅವರ ವೃತ್ತಿ ಬದುಕಿನ ಬಹುದೊಡ್ಡ ವಿವಾದ. ಗಂಧದ ಗುಡಿ ಚಿತ್ರೀಕರಣದ ಸಂದರ್ಭದಲ್ಲಿ ವಿಷ್ಣುವರ್ಧನ್ ರಿಯಲ್ ರಿವಾಲ್ವರ್ ಬಳಸಿದ್ರು. ಅದರಿಂದ ಹೊರಹೊಮ್ಮಿದ ಗುಂಡು ಸ್ವಲ್ಪ ಯಾಮಾರಿದ್ದರೂ ರಾಜ್ಕುಮಾರ್ ಜೀವ ತೆಗೀತಿತ್ತು ಎನ್ನುವ ಸುದ್ದಿ ಅವತ್ತು ಇಡೀ ರಾಜ್ಯದ ತುಂಬಾ ಸಂಚಲನವನ್ನೇ ಸೃಷ್ಟಿಸಿತ್ತು. ರಾಜ್ಕುಮಾರ್ ಅಭಿಮಾನಿಗಳು ರೊಚ್ಚಿಗೆದ್ದರು. ಅಲ್ಲಿಂದ ಶುರುವಾಯಿತು ರಾಜ್ಕುಮಾರ್ ವಿಷ್ಣುವರ್ಧನ್ ಅಭಿಮಾನಿಗಳ ಕಾದಾಟ. ದಶಕಗಳವರೆಗೂ ಮುಂದುವರಿಯಿತು. ಈ ಗುಂಡು ಹಾರಿದ್ದು ವಿಷ್ಣು ರಿವಾಲ್ವರ್ನಿಂದ ಅಲ್ಲ, ಬಾಲಕೃಷ್ಣ ಅವರ ರಿವಾಲ್ವರ್ನಿಂದ ಅಂತ ಖುದ್ದು ಎಂಪಿ ಶಂಕರ್ ಸತ್ಯವನ್ನ ಬಹಿರಂಗ ಪಡಿಸಿದ್ರೂ ವಿಷ್ಣುವರ್ಧನ್ ಅವರ ಮೇಲಿದ್ದ ಅಪವಾದ ಹೋಗ್ಲೇ ಇಲ್ಲ. ಅಲ್ಲಿಂದಲೇ ವಿವಾದ ಡಾಕ್ಟರ್ ವಿಷ್ಣುವರ್ಧನ್ ಬೆನ್ನು ಬಿತ್ತು ಎಂದು ಹಿರಿಯ ಕಲಾವಿದರು ಗುಸುಗುಸು ಮಾತನಾಡಿಕೊಳ್ತಾರೆ. ಆದರೆ ಈಗಲೂ ಅದು ಗುಸುಗುಸುವಾಗಿಯೇ ಇದೆ. ಗಟ್ಟಿಯಾಗುವ ಸೂಚನೆ ಸದ್ಯಕ್ಕಂತೂ ಕಾಣಿಸ್ತಿಲ್ಲ.